ಹೊನ್ನಾವರ ಪಟ್ಟಣದ ಬಾಂದೇಹಳ್ಳದಲ್ಲಿರುವ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ವತಿಯಿಂದ ರಕ್ಷಾಬಂಧನ ಧಾರ್ಮಿಕ ಪ್ರವಚನ ಹಾಗೂ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಗುರುವಾರದಂದು ನಡೆಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಹುಬ್ಬಳ್ಳಿಯ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬ್ರಹ್ಮಕುಮಾರಿ ನಿರ್ಮಲಾಜಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿ, ಈಶ್ವರಿ ವಿಶ್ವವಿದ್ಯಾಲಯ ಈ ಮನುಕುಲದ ಉದ್ಧಾರಕ್ಕಾಗಿ ಮನಸ್ಸಿನಲ್ಲಿ, ಮನೆಯಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತಿದೆ. ಈ ದೇಹ ನಶ್ವರ, ಆತ್ಮ ಮಾತ್ರ ಪರಮಾತ್ಮನಾಗಿದೆ. ನಾವು ಸದಾಕಾಲ ಸಂತೋಷವಾಗಿರಬೇಕಾದರೆ ನಾವು ಪರಮಾತ್ಮನನ್ನು ನೆನೆಸಿಕೊಳ್ಳಬೇಕು ಎಂದರು.
ಧರ್ಮಗಳ ಸಮನ್ವಯದ ಜೀವನವನ್ನ ಹೇಗೆ ನಡೆಸಬೇಕು ಎನ್ನುವುದನ್ನ ಈ ರಕ್ಷಾಬಂಧನ ಕಲಿಸ್ಕೊಡ್ತದೆ. ಹಣದ ಜೊತೆ ಜೊತೆಗೆ ಗುಣಕ್ಕೂ ಮಹತ್ವ ಕೊಡಿ, ಅಥವಾ ಮಣ್ಣಿನ ದೇಹದಲ್ಲಿ ಹೊನ್ನಿನ ಗುಣವನ್ನ ಪಡೆದುಕೊಳ್ಳಿ ಅಂತೇಳಿ ಈ ರಕ್ಷಾಬಂಧನದ ಶುಭ ಸಂದೇಶವನ್ನ ಈಶ್ವರೀಯ ವಿಶ್ವವಿದ್ಯಾಲಯ ಎಲ್ಲರಿಗೂ ಕಲಿಸ್ಕೊಡ್ತಿದೆ. ಈ ಜಗತ್ತನ್ನ ಬಿಟ್ಟು ಹೋಗ್ಬೇಕಾದಾಗ ನಮ್ಮ ಜೊತೆ ಏನೂ ಬರೋದಿಲ್ಲ. अकेले आए हैं, अकेले जाएंगे, खाली हाथ आए हैं, खाली हाथ जाएंगे. ಈ ಮಧ್ಯೆ ನಮ್ಮ ಜೀವನದಲ್ಲಿ ಹುಟ್ಟು ಸಾವಿನ ಮಧ್ಯೆ ಹತ್ತಾರು ವರ್ಷಗಳ ಕಾಲ ನಮಗೆ ಸಮಯ ಸಿಗ್ತದೆ. 30 ವರ್ಷ, 50 ವರ್ಷ, 70, 80 ವರ್ಷ ಅನೇಕ ಮನುಷ್ಯಾತ್ಮರು ಬದುಕ್ತಾರೆ. ಆ ಸಮಯದಲ್ಲಿ ನಾನು ಜೀವನದಲ್ಲಿ ಏನನ್ನ ಪಡೆದುಕೊಂಡೆ, ಏನು ಸಾಧನೆ ಮಾಡಿದೆ, ಅಥವಾ ಪರೋಪಕಾರ ಮಾಡಿದ್ನ, ವಿಶ್ವ ಕಲ್ಯಾಣ ಮಾಡಿದ್ನ, ನನಗೋಸ್ಕರ ಏನಾದರೂ ಪುಣ್ಯದ ಫಲವನ್ನ ಪಡ್ಕೊಂಡ ಎನ್ನುವುದನ್ನ ಚೆಕಿಂಗ್ ಮಾಡ್ಕೊಳ್ಳೋದೇ ಈ ರಕ್ಷಾಬಂಧನ ನಮಗೆ ತಿಳಿಸ್ಕೊಡ್ತದೆ.
ಹಿರಿಯ ಪತ್ರಕರ್ತರಾದ ಜೀವ್ ಭಟ್ ಮಾತನಾಡಿ, ಆಧ್ಯಾತ್ಮಿಕತೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಸಾಂಸಾರಿಕ ಬಂಧನಕ್ಕೆ ಒಳಗಾಗದೆ ಸಮಾಜಕ್ಕೆ ಆಧ್ಯಾತ್ಮಿಕ ಮಾರ್ಗದರ್ಶನ ನೀಡುವ ಬ್ರಹ್ಮಕುಮಾರಿ ಮಾತೆಯರ ಸೇವೆ ಅಭಿನಂದನಾರ್ಹವಾಗಿದೆ. ಈಶ್ವರಿ ವಿಶ್ವವಿದ್ಯಾಲಯದ ಸಹೋದರಿಯರು, ಮಾತೆಯರು ರಕ್ಷಾಬಂಧನ ದಿನದಲ್ಲಿ ಎಲ್ಲ ಪತ್ರಕರ್ತರನ್ನು ಕರೆದು ಸನ್ಮಾನಿಸಿರುವುದಕ್ಕೆ ಅಭಿನಂದಿಸಿದರು.
ಆಧ್ಯಾತ್ಮಿಕ ಒಂದು ಚಿಂತನೆಯೊಂದಿಗೆ ಬದುಕಿನ ಕಷ್ಟ ಸುಖಗಳನ್ನು ಎದುರಿಸ್ತಾ ನಾಳೆಗಾಗಿ, ನಾಳೆ ಬರುವ ಮೃತ್ಯು ದೇವತೆಗಾಗಿ, ಮೃತ್ಯು ದೇವತೆಯನ್ನು ಸ್ವಾಗತಿಸೋದಕ್ಕೆ ಮಾನಸಿಕವಾಗಿ ಸಜ್ಜಾಗ್ತಕ್ಕಂಥ ಒಂದು ಪ್ರೇರಣೆ ಇಂತಹ ಆಧ್ಯಾತ್ಮಿಕ ಚಿಂತನೆಯಿಂದ ದೊರೀತದೆ ಅಂತ ಅಂದ್ಕೊಂಡಿದ್ದೆ. ನನಗೊಂದು ಕಷ್ಟ ಅಂದರೆ, ನಾನು ಎಲ್ಲಾದರೂ ಒಂದು ಸ್ವಲ್ಪ ಸೀನಿಯರ್ ಆದದ್ದೇ ತಪ್ಪಾಯ್ತು. ಸೀನಿಯರ್ ಪತ್ರಕರ್ತರು ತಗೊಂಡು ಕೂರಿಸ್ತಾರೆ, ಮತ್ತೆ ಮಾತಾಡುವಂತಾರೆ. ನಮ್ಮ ಉಳಿದ ಪತ್ರಕರ್ತರು ತಪ್ಪು ತಿಳ್ಕೊಳ್ಳೋದಿಲ್ಲ, ಇವ ಒಬ್ಬನೇ ಯಾಕೆ ಇವನಿಗೆ ಕರೀತಾರಪ್ಪ ಅಂತ ಅಂದ್ಕೊಳ್ಬಾರ್ದು. ಜನಗಳ ಪ್ರೀತಿ ದೊಡ್ಡದು, ಇಷ್ಟು ವರ್ಷ ನನಗೆ ಸಿಕ್ಕಿದ್ದದೆ. ಉಷಕ್ಕ ಅಂತೂ ಪ್ರಶ್ನೆ ಇಲ್ಲ, ನಾವು ಯಾವತ್ತೂ ಉಷಕ್ಕನೇ. ಅದು ಮಧ್ಯಾಹ್ನನೂ ಆಗೋದಿಲ್ಲ, ಸಂಧ್ಯಾಕಾಲನೂ ಆಗೋದಿಲ್ಲ. ಉಷಕ್ಕಾಲ ಅಂದರೆ ಸೂರ್ಯ ಕಾಣುವ ಮೊದಲು ಸೂರ್ಯ ಕಿರಣಗಳು ಮೂಡುವಾಗ ಹಕ್ಕಿ ಪಿಕ್ಕಿಗಳ ಸೌಂದರ್ಯಗಳು, ಹಕ್ಕಿಯ ಸ್ವರಗಳು, ತಂಗಾಳಿ ಬೀಸ್ತಕ್ಕಂಥ ಒಂದು ವಾತಾವರಣ, ಹಾಗೆ ಅವರ ಇಡೀ ವ್ಯಕ್ತಿತ್ವ ಉಷಕ್ಕಂತೂ ಹಾಗೆ ಇದೆ. ಆಂಧ್ರದಲ್ಲಿ ಎಲ್ಲೋ ಹುಟ್ಟಿ ಭಾಷೆ ಗೊತ್ತಿಲ್ಲದಂಥ ಈ ಊರಿಗೆ ಬಂದು ಈಶ್ವರಿಯ ಸಂದೇಶದ ಒಂದು ಖಾಯಂ ಕೇಂದ್ರವನ್ನು ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಒಟ್ಟು ಮಾಡಿ ಕಟ್ಟಿಸಿರ್ತಕ್ಕಂಥ ಅವ್ರನ್ನ ಕಂಡಾಗ ನನಗೆ ಆಶ್ಚರ್ಯ ಆಗ್ತದೆ. ಎಂಥ ಸಾಧನೆಗಳನ್ನು ಮಾಡಿದ್ದಾರೆ ಬದುಕಿನಲ್ಲಿ. ಇದನ್ನೊಂದು ಶಾಶ್ವತ ಕೊಡುಗೆ ಅವರು ಕೊಟ್ಟಿದ್ದಾರೆ, ಸಂದೇಶವನ್ನು ಬಿಟ್ಟಿದ್ದಾರೆ. ನಿಮ್ಮಂಥ ನೂರಾರು ಜನ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಕಾರ್ಯಕ್ರಮ ಮಾಡ್ತಾರೆ. ಅಲ್ಲಿ ಇಲ್ಲಿ ಆಫೀಸು, ಪೊಲೀಸ್ ಸ್ಟೇಷನ್ ಎಲ್ಲ ಉಷಕ್ಕ ಎಲ್ಲಿರ್ತಾರೆ ಅಂತಿಲ್ಲ. ಉಷಕಿರಣ ಇದ್ದಾಗ ಅವರೆಲ್ಲ ಕಡೆ ಇರ್ತಾರೆ, ಓಡಾಡ್ತಾರೆ, ಒಂದಿಷ್ಟು ಪ್ರಸಾದ ಇಟ್ಕೊಳ್ತಾರೆ.
ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಮಾತೆಯರು, ಸಹೋದರಿಯರು ಪತ್ರಕರ್ತರಿಗೆ ರಾಖಿಯನ್ನು ಕಟ್ಟಿ ತಾಲೂಕಿನ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಮಂಜುಳಾ ಗುರುರಾಜ್, ತಾರಾ ಭಟ್, ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಉಷಾ ಸಂಘಟನೆಯ ಪ್ರಮುಖರು ಇದ್ದರು.